ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಸೋಮಣ್ಣ ಅಂತ.
ಸರ್, ಇದು ಇವಾಗ ಧರ್ಮಸ್ಥಳದಲ್ಲಿ ನೀವು ನೋಡ್ತಿರ್ಬೋದು. ಇವಾಗ ಅದರಲ್ಲಿ ಎರಡು ತರ ಡಿವಿಷನ್ ಆಗಿದೆ. ಒಂದು ಪಾಸಿಟಿವ್ ಇದೆ, ಇನ್ನೊಂದು ಕಡೆ ನೆಗೆಟಿವ್ ಇದೆ.
ನೆಗೆಟಿವ್ ಇದೆ
ಪಾಸಿಟಿವ್ ಹೇಳೋರು ಕೇಳಿದ್ರೆ, ನಾವು ದೇವಸ್ಥಾನದ ವಿರುದ್ಧ ಅಲ್ಲ, ಯಾವ ಮನುಷ್ಯನ ವಿರುದ್ಧನೂ ಅಲ್ಲ, ತಪ್ಪಿತಸ್ಥರು ಯಾರು ಅವ್ರು ನೋಡ್ಕೊಡಿ, ಆದಂತ ಹೆಣ್ಮಕ್ಳಿಗೆ ಅನ್ಯಾಯದ ಬಗ್ಗೆ ಮಾತಾಡ್ತಾ ಇದ್ದೀವಿ, ಅವ್ರಿಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಒಳ್ಳೆ ಪಾಸಿಟಿವ್. ನೆಗೆಟಿವ್ ಕಡೆ ಬಂತು ಅಂದ್ರೆ, ಇಲ್ಲ ಅದು ಧರ್ಮಸ್ಥಳಕ್ಕೇನೆ ಕೆಟ್ಟ ಹೆಸರು ಬಳಿಯೋದಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ಅನ್ನೋದು ಅದಿದೆ. ಇದನ್ನೆಲ್ಲ ನೋಡ್ತಿದ್ರೆ ನಿಮ್ಗೆ ಆಸ್ ಎ ಸಿಟಿಸನ್ ಏನ್ ಅನ್ಸುತ್ತೆ ಸರ್?
ಸರ್. ಈಗ ಸೌಜನ್ಯ ಕೇಸಲ್ಲಿ ಇದು ಮಾಡ್ತಾ ಇರೋದು ತಪ್ಪು. ಯಾಕಂದರೆ ಇದರಲ್ಲಿ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ದಿವಸ ಬಂದು ಹೋಗ್ತಾರೆ. ಒಬ್ಬರು ಒಂದು ಆರೋಪ ಅಂತೂ ಮಾಡಿಲ್ಲ. ಬಟ್ ಇವಾಗ ಏನಂದರೆ ಗೌರ್ಮೆಂಟು SIT ರಚನೆ ಮಾಡಿ ತಪ್ಪಿಸ್ತರು ಯಾರು ಹುಡುಕಿ ಅಂತ ಹೇಳ್ತಾರೆ. ಅದರಲ್ಲಿ ಯಾರು ರೂವಾರಿ ಯಾರು ಅಂತ ಹುಡುಕ್ಬೇಕು. ಅದು ಬಿಟ್ಬಿಟ್ಟು ನೀವು ತಪ್ಪಿಸಿದ್ರು ಈಗ ಅವ್ನು ಯಾರೋ ಒಬ್ಬನ ಇಟ್ಕೊಂಡವ್ರೆ, ಮುಖವಾಡ ಹಾಕೊಂಡಿದ್ದಾರೆ, ಅವನು ಅಲ್ಲೈತೆ ಇಲ್ಲೈತೆ ಇಲ್ಲೈತೆ ಅಲ್ಲೈತೆ ಅಂತ ಮಾಡ್ತಾ ಇದ್ದಾನೆ.
ಹ್ಮ್
ಅದು ಒಂದು ಏನು ಒಂದು ಸಿಗ್ತಾ ಇಲ್ಲ.
ಹ್ಮ್ ಹ್ಮ್
ಆದ್ರಿಂದ ಗೌರ್ಮೆಂಟ್ಗೆ ನೇರವಾಗಿ ಹೇಳ್ತಾ ಇದೀವಿ, ತಪ್ಪಿಸ್ತದ ಯಾರಿದ್ದಾರೆ ಫಸ್ಟು ಅವ್ರನ್ನ ಹಿಡೀರಿ. ಅವ್ರನ್ನ ಹಿಡಿದು ಸತ್ಯಾಸತ್ಯತೆಯನ್ನು ಬಯಲಾಡಿದ್ರೆ ಆಮೇಲೆ veerendra hegde ಅವರಿಗೆ ಇವರು ಟಾರ್ಗೆಟ್ ಮಾಡ್ತಾರೆ, dharmasthala ಟಾರ್ಗೆಟ್ ಮಾಡ್ತಾ ಇದ್ದಾರೆ. dharmasthala ಟಾರ್ಗೆಟ್ ಮಾಡೋದು ತಪ್ಪು. ಯಾಕೆ ಅಂದರೆ ಲಕ್ಷಾಂತರ ಜನ ದಿವಸ ಹೋಗ್ತಾರೆ ಬರ್ತಾರೆ. ಈಗ ಪಬ್ಲಿಕ್ ಸಿಟಿಯಿಂದ ಒಬ್ಬರೂ ಧರ್ಮಸ್ಥಳದ ಬಗ್ಗೆ ಕೈ ತೋರಿಸ್ತಾ ಇಲ್ಲ.
ಹ್ಮ್ ಹ್ಮ್
ಧರ್ಮಸ್ಥಳದಲ್ಲಿ ಒಳಗೆ ಏನು ನಡೀತು ಏನು ನಡೆದಿದೆ ಅದು ಡೈರೆಕ್ಟಾಗಿ ತೋರಿಸ್ಬೇಕಲ್ವಾ? ಅದು ಬಿಟ್ಬಿಟ್ಟು ನೀವು dharmasthala veerendra hegde ಅವ್ರು ಹಂಗೆ ಮಾಡಿದ್ರು ಹಿಂಗೆ ಮಾಡಿದ್ರು ಇಷ್ಟೇ ಹಣ ಊತಿದ್ದಾರೆ ಅಷ್ಟೇ, ಒಂದು ಅದಕ್ಕೆ ದಾಖಲೆಗಳೇ ಇಲ್ಲ.
ಸರ್, ಅಂದ್ರೆ ಕೆಲವರು ನೇರ ಆರೋಪ ಮಾಡ್ತಾ ಇದ್ದಾರೆ, ಇನ್ನು ಅದ್ರಲ್ಲಿ ಕೆಲವರು ನಾವು ಯಾವ ದೇವಸ್ಥಾನದ ವಿರುದ್ಧ ನಾನು ಅಲ್ಲ, ಯಾವ ವ್ಯಕ್ತಿಗಳ ವಿರುದ್ಧನೂ ಅಲ್ಲ, ಯಾಕೆ ಅಷ್ಟು ಹೆಣಗಳು ಬಿದ್ದಿದೆ ಅಂದ್ರೆ ಇವಾಗ ಕೆಲವು ಸೌಜನ್ಯ ಆಗಿರ್ಬೋದು ಅಥವಾ ಕೆಲವರು ಅಣ್ಣ ತಂಗಿರ ವಿಚಾರ ಆಗಿರ್ಬೋದು, ಕೊಲೆ ಆಗಿತ್ತು, ಅದಕ್ಕೆಲ್ಲ ಕೆಲವು ಸಾಕ್ಷಿಗಳು ನಾಶ ಆಗಿದೆ, ಕೆಲವು ಯಾರು ಕಂಡುಹಿಡಿಯೋಕ್ಕಾಗ್ತಿಲ್ಲ.
ಸುಮ್ಮನೆ. ಹೌದು ಸರ್, ಹೌದು, ಹಾಂ ಹಾಂ ಹೌದು,
CBI ಅವರು ಬಂದು ಸಾಕ್ಷಿ ನಾಶ ಆಗಿದೆ ಅಂತ ಅವರು ಕೈ ಬಿಟ್ರು.
ಹಾಂ ಹೌದು
ಇವಾಗ SIT ಅವರು ಅದನ್ನ ಭೇದಿಸ್ತಾರ, ಅದನ್ನ ಹೊರಗಡೆ ತರ್ತಾರ, ಸತ್ಯಾಂಶ ಯಾರು ಅನ್ನೋದನ್ನ ತರ್ತಾರ, ಇಂಥವ್ರು ಅನ್ನೋದಲ್ಲ ಯಾರು ಅನ್ನೋದು ತರ್ತಾರ ಅನ್ನೋದು ಕೊಡ್ತಾರ ಅಂತ ಪಕ್ಷಪಾತ ಮಾಡ್ತೀರಾ?
ಸರ್. SIT ಅವ್ರ ಕೈಲಿ ಇದು ಇದು ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರ್ತದೆ.
ಓಕೆ.
ನೀವು ಅದನ್ನು ಬಿಟ್ಬಿಟ್ಟು ಸತ್ಯಾಸತ್ಯತೆಯನ್ನು ತಿಳಿಬೇಕು ಅಂದರೆ ನೀವು CBIಗೆ ಮಾಡಬೇಕು.
ಹ್ಮ್ ಹ್ಮ್
ಸೆಂಟ್ರಲ್ಗೆ ಹೋಗಿ ಮಾಡಿದ್ರೆ, CBIಯಿಂದ ಮಾಡಿದ್ರೆ ನಿಜವಾದ ತನಿಖೆ ಹೊರಗೆ ಬೀಳ್ತದೆ. ಅದನ್ನು ಗೌರ್ಮೆಂಟ್ ಮಾಡ್ತಾ ಇಲ್ಲ.
ಹ್ಮ್
ಏನಕ್ಕೆ ಮಾಡ್ತಾ ಇಲ್ಲ ಅಂತಂದರೆ ಇದರಲ್ಲಿ ಯಾರ್ಯಾರು ಇನ್ವಾಲ್ವ್ ಆಗಿದ್ದಾರೆ ಅಂತ ಗೌರ್ಮೆಂಟ್ ಅವ್ರಿಗೆ ಗೊತ್ತು. ಅದಕ್ಕೆ ಅವ್ರು ಏನು ಮೇಲ್ನೋಟಕ್ಕೆ ಜನಗಳಿಗೆ ಏನು ಮಾಡ್ತಾರೆ ಅಂದರೆ, ಜನಗಳಿಗೆ ನೀವು ತನಿಖೆ ಮಾಡ್ತಾ ಇದ್ದೀವಿ, ಅದು ಸಿಕ್ತು ಇದು ಸಿಕ್ತು ಅಂತ ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದು ತಪ್ಪು. ಸೀದಾ ಕೇಂದ್ರದಿಂದ ಇದು ಮಾಡಿ ತನಿಖೆ ಮಾಡಿಸ್ಬಿಟ್ರೆ ಒಂದೇ ಸರಿ CBI ಮಾಡಿಬಿಟ್ರೆ ಕ್ಲೀನಾಗಿ ಗೊತ್ತಾಗ್ಬಿಡ್ತದೆ. CBI ಕೊಟ್ಟು
ಏನ್ ರಿಸಲ್ಟ್ ಬರ್ಬೋದು ಅನ್ಸುತ್ತೆ ಸರ್ ನಿಮ್ಗೆ SIT ತನಿಖೆಯಿಂದ?
ಸರ್, ಇವಾಗ SIT ತನಿಖೆಯಲ್ಲಿ ಏನೂ ಬರಲ್ಲ, ಅಲ್ಲಿ ಏನು ಸಿಕ್ಕಿಲ್ಲ. ಅಲ್ಲಿ ಏನು ಬರ್ತಾ ಇದೆ ಯಾರ ಮೇಲೆ ಹೇಳ್ತೀರಾ ಈಗ?
ಓಕೆ.
ಅವನು ಅದು ನಡೀತಾ ಇದೆ
ಇಲ್ಲ, ಅದು 6ನೇ ಸ್ಪಾಟು ಮತ್ತೆ 13ನೇ ಸ್ಪಾಟ್ ಎಲ್ಲ ಸ್ವಲ್ಪ ಸಿಕ್ಕಿದೆ.
ಅವನು
ಸಾಕ್ಷಿ
ಫಸ್ಟ್ ತಗ್ಸಿ.
ಅಲ್ಲಿಂದ ಲೋಕಲ್ ಪಬ್ಲಿಕ್ ಏನ್ ಹೇಳ್ತಾ ಇದಾರೆ, ಅಲ್ಲಿ ಸುಮಾರು ಜನ ಅನಾಥ ಬಂದು ಸತ್ತೋಗಿರ್ತಾರೆ, ಅನಾಥ ಶವಗಳಾಗಿದೆ ಅದೆಲ್ಲ ಅಲ್ಲಿ ಅಲ್ವಾ?
ಹಾ ಹಾ
ಅದನ್ನ ತಾವು ಒಂದ್ 4-5 ದಿನ ಆದ್ಮೇಲೆ ಅದನ್ನ ತಗೊಂಡೋಗಿ ಅಲ್ಲಿ ಊತಾಕಿರ್ತಾರೆ ಅದು ಅಲ್ವಾ?
ಓಕೆ.
ಅಲ್ಲಿ ಲೋಕಲ್ ಪಬ್ಲಿಕ್ ಹೇಳ್ತಾ ಇದಾರೆ, ಹೌದು ಸತ್ತ ಯಾರೋ ಇಲ್ಲಿಂದ ಬಂದಿರ್ತಾರೆ ಧರ್ಮಸ್ಥಳಕ್ಕೆ, ಆಗಿದೆ ಈ ತರ ಎಲ್ಲ ಅಲ್ಲಿ ಆಗಿದೆ ಅಲ್ವಾ?
ಹಾ, ಬಟ್ ಅದಕ್ಕೆ ಇನ್ನೊಂದು ಪ್ರಶ್ನೆ ಉಟ್ಕೊಳ್ತಾ ಇದೆ, ಅದಕ್ಕೆ ದಾಖಲಾತಿ ಇದೆಯಾ ಇಲ್ವಾ ಅನ್ನೋದು ಸರ್.
ಇಲ್ಲ, ಅನಾಥ ಶವಗಳಿಗೆ ಏನ್ ಕೊಡ್ತೀರಾ ಸರ್ ದಾಖಲಾತಿ? ಅನಾಥ ಶವ ಅದು 3-4 ದಿನ ಆದ್ಮೇಲೆ ಇಟ್ಟಿರ್ತಾರೆ, ಯಾರು ಬಂದಿರಲ್ಲ ಅವಾಗ.
ಸರ್ ಅಂದ್ರೆ ಅದು ದಫಾನ್ ಮಾಡೋಕ್ಕೂ ಮುಂಚೆ ಪೊಲೀಸ್ ಅವರು ಇದಕ್ಕೆ ಹೋಗುತ್ತೆ, ಫೋಟೋ ಆದ್ರೂ ಹಿಡಿತಾರೆ, ಅದು ಕನಿಷ್ಠ ಪಕ್ಷ ದಾಖಲಾತಿ ಆದ್ರೂ ಇರಬೇಕು.
ಹೌದು ಹೌದು ಹೌದು, ಅದೆಲ್ಲ ಆಗಿರುತ್ತಲ್ಲ, ಅದು ಇರ್ಬೇಕು, ಇರುತ್ತೆ ಇರುತ್ತೆ, ಅದೆಲ್ಲ ಇದೆ.
ಕೆಲವರು ಅದು ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದನ್ನು ವಾದಿಸ್ತಾ ಇದ್ದಾರೆ.
ಅದು ಇಲ್ಲ ಅಂತ ಹೇಳಿದ್ರೆ ಅದೆಲ್ಲ ದಾಖಲಾತಿ ಅಲ್ಲಿರೋ ಲೋಕಲ್ ಪಬ್ಲಿಕ್ ಯಾರು ಬಂದಿಲ್ಲ ಅಂದ್ರೆ ಪೊಲೀಸ್ ಕಂಪ್ಲೇಂಟ್ ಆದ್ಮೇಲೆ ತಗೊಂಡೋಗ್ತಾರೆ ಉಣ್ಣೋದಲ್ವಾ ಸರ್?
ಹ್ಮ್ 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 ಹ್ಮ್
ಪೊಲೀಸ್ ತನಿಖೆ ಆದ್ಮೇಲೆ ತಾನೇ ಅದೆಲ್ಲ ಏನಿದೆ FIR ಅದೆಲ್ಲ ಪೋಸ್ಟ್ ಮಾರ್ಟಮ್ ಆದ್ಮೇಲೆ ತಾನೇ ತಗೊಂಡೋದು ಉಣೋದು.
ಮೈಕ್. ಹಾ ಹಾ ಹಾ
ಸರ್, ಇವಾಗ ನಾವು ಸೀದಾ ರಾಜ್ಯ ಸರ್ಕಾರಕ್ಕೆ ಏನು ಹೇಳೋದಂದ್ರೆ, ನೀವು ಇವೆಲ್ಲ SIT ತನಿಖೆ ಅವೆಲ್ಲ ಬಿಟ್ಬಿಟ್ಟು ಇವೆಲ್ಲ ಟೊಳ್ಳು, ಇವೆಲ್ಲ ಸುಮ್ಮನೆ ಆಗಲ್ಲ.
ಹ್ಮ್ ಹ್ಮ್ ಇವಾಗ
ಇದೆಲ್ಲ ಹಿಂದೂ ವಿರೋಧಿ
ಇವೆಲ್ಲ
ಟೆಕ್ನಾಲಜಿ ಉಪಯೋಗಿಸ್ತಾ ಇದ್ದಾರೆ ಇವತ್ತಿಂದ,
ಕೆಲಸ ಇವ್ರು ಬಿಡ್ರಿ.
ಹಿಂದೂ ವಿರೋಧಿಗಳ ಕೆಲಸ ಸುಮ್ಮನೆ ಮಾಡ್ತಾ ಇದ್ದಾರೆ, ಅದ್ರಲ್ಲಿ ಏನೂ ಆಗಲ್ಲ.
GPR ಉಪಯೋಗಿಸ್ತಾ ಇದ್ದಾರೆ.
ನೀವು ಡೈರೆಕ್ಟಾಗಿ CBI ಕೊಟ್ಬಿಟ್ರೆ ನಿಷ್ಪಕ್ಷವಾದ ತನಿಖೆ ಆಗುತ್ತೆ.
ಅವ್ರು ಯಾರು ಕೇಸ್ ತಗೊಂಡಿರೋರು ಯಾರು? ಅವ್ರ ಬಾಲನ್ನ ಯಾರು?
ಅವಾಗ ನೋಡಿ ಎಲ್ಲರಿಗೂ ಒಂದು ನಿಜವಾದ ಅಂಶ ಏನು ಅಂತ ಈಗ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ನಿಜವಾದ ಅಂಶ ಗೊತ್ತಾಗುತ್ತೆ.
ತಮಿಳ್ನಾಡು ಇವರು ಅವ್ರು ತಗೊಂಡಿರೋದೆಲ್ಲ ಈ ಕೇಸ್ ಅವರು.
ನಾನು ನೇರವಾಗಿ ಹೇಳ್ಬೇಕು ಅಂದರೆ ಸಿದ್ದರಾಮಯ್ಯ ಹೇಳೋದು ಇಷ್ಟನೇ. ಸಿದ್ದರಾಮಯ್ಯ ಸರ್ ಹೇಳೋದೇನು ಅಂದರೆ, ನೀವು CBIಗೆ ಕೊಟ್ಬಿಡಿ. ಯಾಕೆಂದರೆ ಇವೆಲ್ಲ SIT ಮೇಲೆ ಯಾರಿಗೂ ನಂಬಿಕೆ ಇಲ್ಲ.
ಹ್ಮ್.
ಒಬ್ಬರು
ಅಲ್ಲ, ಸೌಜನ್ಯ ವಿಷಯದಲ್ಲಿ CBI ಅವ್ರು ಬಂದು ಸಹ ಅದು ಸಾಕ್ಷಿ ನಾಶ ಅಂತ ಹೋಗಿದಾರಲ್ಲ, ವಾಪಸ್ ಏನು ಸಿಕ್ಕಿಲ್ಲ ಅಂತ.
ಹೌದು,
ಸೊ ಅದೇನ್ ಹೇಳ್ತೀರಾ ಸರ್ ಈ ತನಿಖೆಯಲ್ಲೂ?
CBI ಅವರು ಎಲ್ಲಿ ಮಾಡಿ ತನಿಖೆ ಮಾಡಿದ್ದಾರೆ, ಅವ್ರು ಮಾಡಿಲ್ವಲ್ಲ ಇನ್ನು ಸರಿಯಾಗಿ ಮಾಡಿದ್ದಾರೆ ಅದು.
ಸೌಜನ್ಯ ಅದ್ ಮಾಡಿದ್ರು ಸರ್, ಸೌಜನ್ಯ ಅದ್ ಮಾಡಿದ್ರು, ಅದರಲ್ಲಿ ಎಷ್ಟು ಸಾಕ್ಷಿಗಳು ನಾಶ ಆಗಿತ್ತು, ಪೊಲೀಸ್ ಅವರೇ ಮಾಡಿರೋದು ಅಂತ ಅದ್ರಲ್ಲಿ ನೀಟಾಗಿ ಗೊತ್ತಾಗ್ತಿದೆ.
ಹಾಂ, ಸರಿ ಮಾಡಿದ್ದಾರೆ. ಹೌದು
ಸೊ ಅದೆಲ್ಲ ಸಾಕ್ಷಿ ನಾಶ ಆಗಿ ಅದನ್ನ ಮೆನ್ಷನ್ ಮಾಡಿ ಹೋಗಿದ್ದಾರೆ.
ಹೌದು,
ಇವಾಗ ಸೌಜನ್ಯ ವಿಷಯ ರಿಓಪನ್ ಆದಾಗ ಇಷ್ಟೆಲ್ಲ ಹೊರಗಡೆ ಬೇರೆ ಬೇರೆ ಕೇಸ್ಗಳು ಹೊರಗಡೆ ಬಂದಿದ್ದು.
ಬರ್ತಾ ಇದೆ. ಹೌದು ಹೌದು ಹೌದು
ಇವಾಗ ಅದಕ್ಕೆ SIT ರಚನೆ ಮಾಡಿರೋದು.
ಹೌದು.
ಇವತ್ತು ಏನ್ ಮಾಡಿದ್ದಾರೆ, ಎಲ್ಲ ಅಂದ್ರೆ ಅಲ್ಲಿ ಅಗ್ಯಕ್ಕಾಗಲ್ಲ, ಹುಡ್ಕಕ್ಕಾಗಲ್ಲ. ಇವ್ನು ಹೇಳ್ತಿರೋ ಪಾಯಿಂಟ್ ತುಂಬಾ ಇದೆ.
ಹಾಂ,
ಇವಾಗ ಟೆಕ್ನಾಲಜಿ ಉಪಯೋಗಿಸಿದ್ದಾರೆ, ತಂತ್ರಜ್ಞಾನ ಉಪಯೋಗಿಸ್ತಾ ಇದ್ದಾರೆ.
ನಿನ್ನೆಯಿಂದ ಮಾಡಿದ್ದಾರೆ ಟೆಕ್ನಾಲಜಿ.
ಹೌದು, ನಿನ್ನೆಯಿಂದ.
ಹೌದು ಹೌದು
ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಸರ್, ಇವಾಗ ಸೌಜನ್ಯ ಕೇಸಲ್ಲಿ
SIT ಅವ್ರ ಇಂಟ್ರೆಸ್ಟ್ ತೋರಿಸ್ತಾ ಇದ್ದಾರೆ ಅನ್ಸುತ್ತಾ?
CBI ಅವ್ರ ಕೈಲಿ ಆಗಿಲ್ಲ ಅಂದರೆ SIT ಅವ್ರು ಏನು ಮಾಡ್ತಾರೆ?
ಹ್ಮ್ ಹ್ಮ್
SIT ಅವ್ರು ಏನು ಮಾಡೋಕ್ಕೆ ಸಾಧ್ಯ ಇಲ್ಲ.
ಓಕೆ.
ಅಂತ ಸೆಂಟ್ರಲಿಂದ ಬಂದು CBI ಅವರೇ ಮಾಡಿ ಅವ್ರ ಕೈಲೇ ಇದಾಗಿಲ್ಲ ಅಂದರೆ ಇವ್ರು ಏನು ಮಾಡ್ತಾರೆ?
ಹ್ಮ್ ಹ್ಮ್
ಅನಾಥ ಶವಗಳನ್ನ ಇಟ್ಕೊಂಡು ಇವರು, ನಾನು ಅದು ಯಾರೋ ಒಬ್ಬ ಬಂದು ಸತ್ತೋಗಿರ್ತಾನೆ ಬಂದು ಇಲ್ಲಿ ಆ ಎಣೆ ಇದೆ ಈ ಎಣೆ ಇದೆ ಮುಖವಾಡ ಹಾಕೊಂಡ್ ಬರ್ತಾನೆ, ಅವ್ನು ಯಾರು ಅವ್ನು ಯಾರು ಅಂತ ಫಸ್ಟ್ ಬೇಕು.
ಹ್ಮ್ ಹ್ಮ್ ಅಂದ್ರೆ ಅವ್ರು ಪೊಲೀಸ್ ಅವರೇ ತೆಗೆದು ತೋರಿಸ್ಬೋದಲ್ವಾ ಸರ್? ಅವ್ರ ಮುಖವಾಡ SIT ಅವರೇ ತೋರಿಸ್ಬೋದು.
ಹಾಂ, ಪೊಲೀಸವ್ರೆ ಮುಖವಾಡ ಹಾಕ್ತಾರೆ ಅವನ್ನ ನೋಡಿ, 4 ಜನಕ್ಕೆ ಗೊತ್ತಾಗ್ಲಿ.